ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ಸೊ ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಬೋದು ಅಥವಾ ನಿಮ್ಮ ಬಾಯ್ ಫ್ರೆಂಡ್ ಆಗಿರ್ಬೋದು, ಸೊ ಅವರ ಒಂದು ಮೊಬೈಲಲ್ಲಿರೋ ವಾಟ್ಸಪ್ನ ಚಾಟ್ ಹಿಸ್ಟ್ರಿಯನ್ನು ಸೊ ಹೇಗೆ ನೋಡೋದು? ಸೊ ಅಂದರೆ ನಿಮ್ಮ ಮೊಬೈಲಲ್ಲಿ ಕೂಡ ನೀವು ಅವರ ಒಂದು ಚಾಟ್ ಹಿಸ್ಟ್ರಿನ ನೋಡ್ಬೋದು. ಸೊ ಅದು ಹೇಗೆ ನೋಡೋದು ಅಂತ ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರೆ ಸೊ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ನೀವು ಯಾರ ಮೊಬೈಲಲ್ಲಿರೋ ವಾಟ್ಸಪ್ನ ಚಾಟ್ ಹಿಸ್ಟ್ರಿಯನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೋಡಿ, ಸೊ ಅವರ ಮೊಬೈಲ್ ಒಂದು 2 ಮಿನಿಟ್ಸ್ ಅಷ್ಟೇ ಇಸ್ಕೊಳ್ಳಿ. 2 ಮಿನಿಟ್ಸ್ ಇಸ್ಕೊಂಡಾದ್ಮೇಲೆ ಸೊ ನೀವೇನು ಮಾಡ್ಬೇಕಂದ್ರೆ, ಸೊ ಮೊದಲನೇದಾಗಿ ನೀವೇನು ಮಾಡ್ಬೇಕಂದ್ರೆ ಅವರ ಮೊಬೈಲಲ್ಲಿರೋ ವಾಟ್ಸಪ್ನ ಓಪನ್ ಮಾಡಿ. ಸೊ ವಾಟ್ಸಪ್ನ ಓಪನ್ ಮಾಡ್ಕೊಂಡಿದ್ದಾದಮೇಲೆ ಮೇಲ್ಗಡೆ 3 ಡಾಟೆಡ್ ಲೈನ್ ಕಾಣಿಸ್ತೈತಲ್ಲ, ಸೊ ಅಂದರೆ 3 ಟಿಕ್ಕಿ ಕಾಣಿಸ್ತೈತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಒಂದು ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಕೆಳಗಡೆ ಒಂದು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡಿದಾದ್ಮೇಲೆ ಸೊ ಇಲ್ಲಿ ಚಾಟ್ಸ್ ಅಂತ ಒಂದು ಆಪ್ಷನ್ ಐತೆ ನೋಡಿ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಕೆಳಗಡೆ ಒಂದು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಸೊ ಇಲ್ಲಿ ಮೊದಲನೇ ಆಪ್ಷನ್ ನೋಡ್ಕೊಳ್ಬೋದು, ಚಾಟ್ ಬ್ಯಾಕಪ್ ಅಂತ ಒಂದು ಆಪ್ಷನ್ ಐತೆ. ಸೊ ಇಲ್ಲಿ ಎರಡನೇ ಆಪ್ಷನ್ ನೋಡ್ಕೊಳ್ಬೋದು, ಟ್ರಾನ್ಸ್ಫರ್ ಚಾಟ್ಸ್ ಅಂತ ಒಂದು ಆಪ್ಷನ್ ಐತೆ. ಸೊ ಇಲ್ಲಿ ಮೂರನೇ ಆಪ್ಷನ್ ನೋಡ್ಕೊಳ್ಬೋದು, ಚಾಟ್ ಹಿಸ್ಟ್ರಿ ಅಂತ ಒಂದು ಆಪ್ಷನ್ ಐತೆ. ಸೊ ಅದು ಮೂರನೇ ಆಪ್ಷನ್ನು. ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಬೋದು ಅಥವಾ ನಿಮ್ಮ ಬಾಯ್ ಫ್ರೆಂಡ್ ಆಗಿರ್ಬೋದು, ಸೊ ಅವರ ಮೊಬೈಲಲ್ಲಿರೋ ಚಾಟ್ ಹಿಸ್ಟ್ರಿನ ನಿಮ್ಮ ಮೊಬೈಲ್ಗೆ ಹಾಕ್ಕೊಳ್ಬೇಕು. ಅಂದರೆ ಸೊ ನಿಮ್ಮ ಮೊಬೈಲ್ಗೆ ಹಾಕ್ಕೊಂಡು ನೀವು ನೋಡ್ಕೊಳ್ಬೇಕು. ಸೊ ಅದನ್ನು ಹೇಗೆ ಹಾಕ್ಕೊಳ್ಳೋದು ಅಂದರೆ, ಕೆಳಗಡೆ ಲಾಸ್ಟ್ ಒನ್ ಒಂದು ಚಾಟ್ ಹಿಸ್ಟ್ರಿ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ಸೊ ಇಲ್ಲಿ ಎಕ್ಸ್ಪೋರ್ಟ್ ಚಾಟ್ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಇಲ್ಲಿ ನೋಡ್ಕೊಳ್ಬೋದು, ನೀವು ಯಾರೋ ಒಂದು ಮೊಬೈಲಲ್ಲಿ ನಿಮ್ಮ ಸೊ ಅವರ ಒಂದು ಚಾಟ್ ಹಿಸ್ಟ್ರಿನ ನಿಮ್ಮ ಮೊಬೈಲ್ಗೆ ಹಾಕೋಬೇಕು ಅಂತ ಇದ್ದೀರಾ ನೋಡಿ. ಸೊ ಅವರ ಮೊಬೈಲಲ್ಲಿರೋ ಎಲ್ಲ ನಂಬರ್ಸು ಕೂಡ ಇಲ್ಲಿ ಬಂದಿರುತ್ತೆ. ಸೊ ನೀವೇನು ಮಾಡ್ಬೇಕಂದ್ರೆ, ಸೊ ನಿಮ್ಗೆ ಯಾರೋ ಒಂದು ಚಾಟ್ ಹಿಸ್ಟ್ರಿ ಅನ್ನೋದು ನಿಮಗೆ ಬೇಕಾಗಿರುತ್ತೆ ನೋಡಿ. ಸೊ ಇಲ್ಲಿ ಕೆಳಗಡೆ ಹುಡುಕ್ಬಿಟ್ಟು ನೀವು ಹಾಕೋಬೇಕಾಗುತ್ತೆ. ಸೊ ನಿಮಗೇನಾದರೂ ಹುಡ್ಕೋದೇನಾದರೂ ಕಷ್ಟ ಆಯಿತು ಅಂದರೆ, ಸೊ ಮೇಲ್ಗಡೆ ಸರ್ಚಲ್ಲಿ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ದಾದಮೇಲೆ ಇಲ್ಲಿ ಅವರ ಒಂದು ನೇಮ್ನ ಎಂಟರ್ ಮಾಡಿ. ನೇಮ್ನ ಎಂಟರ್ ಮಾಡಿದಾದ್ಮೇಲೆ ಕೆಳಗಡೆ ಅವ್ರದ್ದು ಒಂದು ಪ್ರೊಫೈಲ್ ಬರುತ್ತೆ ನೋಡಿ. ಸೊ ಅಂದರೆ ಕೆಳಗಡೆ ಅವ್ರ ನಂಬರ್ ಬರುತ್ತಲ್ಲ, ಸೊ ಆ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಇನ್ಕ್ಲೂಡ್ ಮೀಡಿಯಾ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ಕೋಬೋದು, ಪ್ಲೀಸ್ ವಿತ್ ಅಂತ ಬಂದೈತೆ. ಸೊ ಅಂದರೆ ಸ್ವಲ್ಪ ವೇಟ್ ಮಾಡಿ. ಸೊ ವೇಟ್ ಮಾಡಿದಾದ್ಮೇಲೆ ಇಲ್ಲಿ ನೋಡ್ಕೋಬೋದು. ಸೊ ನೀವು ಅಂದರೆ ನಿಮ್ಮ ಮೊಬೈಲಲ್ಲಿ ನೀವು ಯಾವ ರೀತಿ ಟ್ರಾನ್ಸ್ಫರ್ ಮಾಡ್ಕೋಬೇಕಂದ್ರೆ, ಸೊ ನಿಮಗೆ ವಾಟ್ಸಪ್ಪಲ್ಲಿ ಟ್ರಾನ್ಸ್ಫರ್ ಮಾಡ್ಕೋಬೋದು ಅಥವಾ ಟೆಲಿಗ್ರಾಮಲ್ಲಿ ಕೂಡ ನೀವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ನಿಮಗೆ ಈಸಿ ಆಗಬೇಕಂದ್ರೆ ವಾಟ್ಸಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮ್ಮ ನೇಮ್ನ ಎಂಟರ್ ಮಾಡಿ, ಸೊ ನಿಮ್ಮ ನಂಬರ್ ಇರುತ್ತಲ್ಲ, ಸೊ ಇದನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಸೆಂಡ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಈ ಸೆಂಡ್ ಮೇಲೆ ಕ್ಲಿಕ್ ಮಾಡಿ.
ಸೊ ಇವಾಗ ಇಲ್ಲಿ ನೋಡ್ಕೋಬೋದು, ವಾಟ್ಸಪ್ ಚಾಟ್ ವಿತ್ ನಿಮ್ಮ ನೇಮ್ ಬರುತ್ತೆ ಮತ್ತು ಜಿಪ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಅವರ ಒಂದು ಚಾಟ್ ಹಿಸ್ಟ್ರಿನ ನಿಮಗೆ ಟ್ರಾನ್ಸ್ಫರ್ ಮಾಡ್ತಾ ಇದೆ ಇವಾಗ. ಸೊ ಇವಾಗ ಏನು ಮಾಡ್ಬೇಕಂದ್ರೆ, ಸೊ ಇದು ಎಷ್ಟು MB ಐತೆ ಅಂದರೆ, ಸೊ ಇದು 306 MB ಐತೆ. ಸೊ ಇದು ವೀಡಿಯೋ ಫುಲ್ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಕಟ್ ಮಾಡ್ತೀನಿ. ಸೊ ಇವಾಗ ನೋಡ್ಕೋಬೋದು, ವಾಟ್ಸಪ್ ಚಾಟ್ ಹಿಸ್ಟ್ರಿ ಅನ್ನೋದು ಸೊ ಹೋಗಿರುತ್ತೆ. ಸೊ ಕೆಳಗಡೆ ಡಬಲ್ ಮಾರ್ಕ್ ಬಂದೈತೆ ನೋಡಿ. ಸೊ ಇವಾಗ ನಿಮ್ಮ ಮೊಬೈಲ್ಗೆ ಹೋಗೈತೆ ಅಂತ ಇಟ್ಕೊಳ್ಳಿ. ಸೊ ನಿಮ್ಮ ಮೊಬೈಲಲ್ಲಿರೋ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ದಾದಮೇಲೆ ಸೊ ಯಾವ ನಂಬರಿಂದ, ಸೊ ಅಂದರೆ ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಬೋದು, ನಿಮ್ಮ ಬಾಯ್ ಫ್ರೆಂಡ್ ಆಗಿರ್ಬೋದು, ನೀವು ಫೈಲ್ನ ಹಾಕ್ಕೊಂಡಿರ್ತಾರೆ ನೋಡಿ. ಸೊ ಇಲ್ಲಿ ಫೈಲ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೂಡ 306 MB ಇದೆ, ಸೇಮ್ ಫೈಲೆಲ್ಲ. ಸೊ ಅದೇ ರೀತಿಯಾಗಿ ಸೊ ಅವರ ಮೊಬೈಲಲ್ಲಿ ಕಳಿಸೋಬೇಕಾದ್ರೆ ಎಷ್ಟು MB ಇದೆ, ಸೊ ನೀವು ಡೌನ್ಲೋಡ್ ಮಾಡ್ಕೋಬೇಕಾದ್ರೂ ಅಷ್ಟೇ MB ಇರುತ್ತೆ. ಸೊ ನೀವು ಇಲ್ಲಿ ಮೊದಲನೇದಾಗಿ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದಾದ್ಮೇಲೆ ಫೈಲ್ ಅನ್ನೋದು ಡೌನ್ಲೋಡ್ ಆಗಿದೆ. ಸೊ ಇಲ್ಲಿ ನೀವೇನು ಮಾಡ್ಕಂದ್ರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫೈಲ್ ಮ್ಯಾನೇಜರ್ ಅಂತ ಒಂದು ಆಪ್ಷನ್ ಬರುತ್ತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಕ್ಸ್ಟ್ರಾಕ್ಟ್ ಫೈಲ್ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಮೇಲ್ಗಡೆ ನಂಬರ್ಸ್ ಐತಲ್ಲ, ಸೊ ಇದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಇಲ್ಲಿ ನಿಮಗೆ ಬೇಕಾಗಿರೋ ಒಂದು ನೇಮ್ನ ಹಾಕ್ಕೊಳ್ಳಿ. ಸೊ ನಿಮಗೆ ಸರ್ಚ್ ಮಾಡೋಕ್ಕೆ ಯಾವುದೊಂದು ಈಸಿ ಆಗುತ್ತೆ ನೋಡಿ. ಸೊ ಆ ಒಂದು ನೇಮ್ನ ಇಲ್ಲಿ ಎಂಟರ್ ಮಾಡಿ. ನೇಮ್ನ ಎಂಟರ್ ಮಾಡಿದಾದ್ಮೇಲೆ ಕೆಳಗಡೆ ಓಕೆ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದು ಒಂದು ಎಕ್ಸ್ಟ್ರಾಕ್ಟಿಂಗ್ ಆಗ್ತಾ ಇರುತ್ತೆ. ಸೊ ಎಕ್ಸ್ಟ್ರಾಕ್ಟಿಂಗ್ ಆದಮೇಲೆ ಸೊ ನಿಮ್ಮ ಗರ್ಲ್ ಫ್ರೆಂಡು ಅಥವಾ ನಿಮ್ಮ ಬಾಯ್ ಫ್ರೆಂಡು, ಸೊ ನೀವು ಯಾರೋ ಒಂದು ಚಾಟ್ನ ಹಾಕೊಂಡಿರ್ತಾರೆ ನೋಡಿ. ಸೊ ಇವಾಗ ಇಲ್ಲಿ ನೋಡ್ಕೊಳ್ಬೋದು ನೀವು. ಸೊ ಅವರ ಒಂದು ಫೋಟೋಸು, ವೀಡಿಯೋಸು, ಸೊ ಈ ಚಾಟ್ ಹಿಸ್ಟ್ರಿಯಲ್ಲಿ ಫೋಟೋಸು, ವೀಡಿಯೋಸು ಏನು ಬಂದಿರುತ್ತೆ, ಸೊ ಎಲ್ಲ ಕೂಡ ಇಲ್ಲಿ ಇರುತ್ತೆ. ಸೊ ಇಲ್ಲಿ ವಾಯ್ಸ್ ಮೆಸೇಜು ಕೂಡ ಇಲ್ಲಿ ಬರುತ್ತೆ. ಸೊ ವಾಯ್ಸ್ ಮೆಸೇಜ್ ಬೇಕಂದರೆ ಸೊ ಇಲ್ಲಿ ಕೆಳಗಡೆ ಇದೆ ನೋಡಿ. ಸೊ ಇದು ವಾಯ್ಸ್ ಮೆಸೇಜ್ ಆಗಿರುತ್ತೆ. ಸೊ ನೀವು ಇದನ್ನು ಪ್ಲೇ ಮಾಡಿಬಿಟ್ಟು ನೀವು ಕೇಳ್ಕೋಬೋದು ವಾಯ್ಸ್ ಮೆಸೇಜ್ನ. ಸೊ ಇದಾಯಿತು ಫೋಟೋಸು, ವೀಡಿಯೋಸು, ಸೊ ಮತ್ತು ವಾಯ್ಸ್ ರೆಕಾರ್ಡು ಕೂಡ ಆಯಿತು. ಸೊ ಇವಾಗ ನೀವು ಟೆಕ್ಸ್ಟ್ ಮಾಡಿರೋದನ್ನು ಹೇಗೆ ನೋಡೋದು ಅಂದರೆ, ಸೊ ಇಲ್ಲಿ ಕೆಳಗಡೆ ಫುಲ್ ಸ್ಕ್ರೋಲ್ ಡೌನ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡಿದಾದಮೇಲೆ ವಾಟ್ಸಪ್ ಚಾಟ್ ವಿತ್ ಟೆಕ್ಸ್ಟ್ ಅಂತ ಒಂದು ಆಪ್ಷನ್ ಐತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ತ್ರೀ ಡಾಟೆಡ್ ಲೈನ್ ಕಾಣಿಸ್ತೈತಲ್ಲ ಮುಂದ್ಗಡೆ, ಸೊ ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಕ್ರೋಮ್ ಬ್ರೌಸರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ಸೊ ಇಲ್ಲಿ ನೋಡ್ಕೊಳ್ಬೋದು, ಮೊದಲನೇದಾಗಿ ಸೊ ಅವ್ರು ಮೆಸೇಜ್ ಮಾಡಿದ್ದಾರೆ, ಸೊ ಮತ್ತು ಇಮೇಜ್ ಕಳಿಸಿದ್ದಾರೆ. ಸೊ ಫೋಟೋಸ್ ಏನು ಕಳಿಸಿರ್ತಾರಲ್ಲ, ಸೊ ಅದು ಯಾವ ಟೈಮಿಗೆ ಯಾವ ಡೇಟಿಗೆ ಫೋಟೋಸ್ ಬಂದಿದೆ ಅನ್ನೋದು ಸೊ ಅದು ಕೂಡ ಇಲ್ಲಿ ತೋರಿಸುತ್ತೆ. ಸೊ ಅವ್ರ ಮೆಸೇಜು ಸೊ ಏನೇನಿದೆ, ಸೊ ಎಲ್ಲ ಡೀಟೇಲ್ಸು ಕೂಡ ನೀವು ಇಲ್ಲಿ ನೋಡ್ಕೊಳ್ಬೋದು. ಸೊ ಹೀಗೆ ನೀವು ಅವರ ಒಂದು ಚಾಟ್ಸ್ನ ನಿಮ್ಮ ಮೊಬೈಲಲ್ಲಿ ಕೂಡ ನೀವು ನೋಡ್ಕೊಳ್ಬೋದು. ಸೊ ಇವತ್ತಿನ ಒಂದು ವಿಡಿಯೋ ಇದಿಷ್ಟ ಆಗಿರುತ್ತೆ. ಸೊ ನಿಮಗೇನಾದರೂ ಸ್ವಲ್ಪನಾದರೂ ಯೂಸ್ ಆಗಿದ್ದರೆ ಸೊ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye bye.